ಸಾರಿ ಈ ಗಣಗಲೂರು ಗ್ರಾಮ ಪಂಚಾಯತಿಯ ಎರಡನೇ ಅವಧಿಯಲ್ಲಿ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೀತು. ಹಿಂದೆ ನಮ್ಮವರೇ ಯಲ್ಲಪ್ಪನವರು ಅಧ್ಯಕ್ಷರಾಗಿದ್ದರು. ಒಡಂಬಡಿಕೆಯಂತೆ ಎರಡನೇ ಅವಧಿಗೆ ನಾವು ಜಯಪ್ಪನವ್ರು ಬಿಟ್ಕೊಡ್ಬೇಕಾಗಿತ್ತು. ಅದ್ರ ಪ್ರಕಾರ ನಮ್ಮ ಯಲ್ಲಪ್ಪನವರು ರಾಜೀನಾಮೆ ಕೊಟ್ಟು ಇವತ್ತು ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಈ ನಮ್ಮ ಮಾನಂಗೆರೆ ಗ್ರಾಮ ಪಂಚಾಯತ್ ಸದಸ್ಯರಾದ ಜಯಪ್ಪನವರು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಹೊಸಕೋಟೆ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಪರವಾಗಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಾಯಕರಾದ ಶರತ್ ಬಚ್ಚೇಗೌಡರ ಪರವಾಗಿ ಜಯಪ್ಪನವರಿಗೆ ಹಾರ್ದಿಕವಾದ ಅಭಿನಂದನೆಗಳನ್ನು ಈ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ. ಕಾರಣ ಏನಂದರೆ, ಇಲ್ಲಿ ಇವತ್ತು ಚುನಾವಣೆ ನಡೆಯಿತು. ಇದರಲ್ಲಿ BJP ಗ್ರಾಮ ಪಂಚಾಯತ್ ಸದಸ್ಯರು ಅವರು ಸಹ ನಮಗೆ ಸರ್ವ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಸಹಾಯ ಅಂದರೆ ಅವಿರೋಧ ಆಯ್ಕೆ ಮಾಡಲು ಅವರು ಸಹಕಾರ ಕೊಟ್ಟಿದ್ದಾರೆ. ಅವರಿಗೂ ಸಹ ನಾನು ಅಭಿನಂದನೆ ತಿಳಿಸ್ತೇನೆ. ಕಾರಣ ಏನಂದರೆ, ಚುನಾವಣೆ ನಡೆದರೆ ಒಂದಕ್ಕೊಂದು ಪರ ವಿರೋಧ ನಡೀತದೆ. ಅಲ್ಲಿ ಏನೋ ಒಂಚೂರು ಪರ ಅಂತೆ, ಇವ್ರು ಇಷ್ಟು ಓಟಂತೆ, ಅವ್ರು ಅಷ್ಟು ಓಟಂತೆ ಬರೋದಕ್ಕಿಂತ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲರೂ ಇಲ್ಲಿ ಏನು 13 ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, 15 ಜನ ಒಟ್ಟಿಗೆ ಹೋಗ್ಬಿಟ್ರೆ ಇನ್ನು ಉಳಿದ ಅವಧಿಯಲ್ಲಿ ಜಯಪ್ಪನವರು ಸುಗಮವಾಗಿ ಆಡಳಿತ ನಡೆಸಲು ಅನುಕೂಲ ಆಗ್ತದೆ. ಅದರಲ್ಲೂ ಅವರು ಅಲ್ಲಿ ಆ ಪಕ್ಷದ ಮುಖಂಡರು ಒಳ್ಳೆ ನಿರ್ಧಾರ ತಗೊಂಡು ಬೇಡಪ್ಪ ಚುನಾವಣೆ ನಡೆಸೋದು ಬೇಡ ಅಂತೇಳಿ ಅವಿರೋಧವಾಗಿ ಸಹಕರಿಸಿದ BJPಯ 5-6 ಮಂದಿ ಸದಸ್ಯರಿಗೂ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತೇನೆ. ಇರುವಂಥ ದಿನಗಳಲ್ಲಿ ನಮ್ಮ ಅಧ್ಯಕ್ಷರ ಜಯಪ್ಪನವರು ಮತ್ತು PDO ಅವರು ಮತ್ತು ಉಪಾಧ್ಯಕ್ಷರು ಮತ್ತು ಎಲ್ಲ 15 ಜನ ಗ್ರಾಮ ಪಂಚಾಯತ್ ಸದಸ್ಯರು ಒಟ್ಟಿಗೆ ಸೇರಿಕೊಂಡು ಉಳಿದ ಅವಧಿನ ಎಲ್ಲ ಗ್ರಾಮಗಳಲ್ಲಿ ವ್ಯಾಜ್ಯರಹಿತವಾಗಿ ಏನು ಬರುವಂಥ ಅನುದಾನನ ಸರಿಯಾಗಿ ಹಂಚಿ ಒಳ್ಳೆ ಅಭಿವೃದ್ಧಿ ಮಾಡಲಿ ಅಂತ ಈ ಮೂಲಕ ನಾನು ಜಯಪ್ಪನಲ್ಲಿ ಆದೇಶನೂ ಮಾಡ್ತೀನಿ, ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಶಾಸಕ, ಜನಪ್ರಿಯ ಶಾಸಕರಾದ ಶರತ್ ಬಚ್ಚಣ್ಣ ಮೊದಲಿಗೆ ನನ್ನ ಅಭಿನಂದನೆಗಳು. ಹಾಗೂ ಚಿಕ್ಕಬಳ್ಳಾಪುರ ಕ್ಷೇತ್ರದ ಮಾಜಿ ಸಂಸದರಾದ ದೊಡ್ಡಗೌಡ್ರಿಗೂ ನನ್ನ ಅಭಿನಂದನೆಗಳು. ಕೋಡಹಳ್ಳಿ ಸೊಣ್ಣಣ್ಣರಾದ ಅವ್ರಿಗೂ ಸಹ, ಸುರೇಶ್ ಅಣ್ಣನವರಿಗೂ ಸಹ ನನ್ನ ಅಭಿನಂದನೆಗಳು. ಹೋಬಳಿ ಮುಖಂಡರುಗಳಾದ ಪ್ರಕಾಶ್ ಅಣ್ಣ, ಕೃಷ್ಣಣ್ಣ, ದೇವರಾಜಣ್ಣ, ಆಮೇಲೆ ಮಂಜುನಾಥ್ ಗೌಡ, ಮುರಾಜಣ್ಣ, ಡೈರಿ ಮಂಜಣ್ಣ, ಆಮೇಲೆ ಮಾರನಗೆರೆ ನಮ್ಮ ದೊಡ್ಡಪ್ಪ ವೆಂಕಟೇಶಪ್ಪನವ್ರಿಗೆ, ಅವರು ಎಲ್ಲ ಹೋಬಳಿ ಮುಖಂಡರುಗಳೆಲ್ಲ ನನ್ನ ಅಭಿನಂದನೆಗಳು ಸಲ್ಲಿಸುತ್ತಾ, ಏನು ಇವಾಗ ಅವಿರೋಧವಾಗಿ ಆಯ್ಕೆಯಾಗಿರುವ 15 ಜನ ಸದಸ್ಯರುಗಳು ಇವಾಗೇನು ನಮಗೆ
ಅವಕಾಶ ಕೊಟ್ಟವ್ರೆ.
ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೂ ಸಹ ನನ್ನ ಅಭಿನಂದನೆಗಳು ಸಲ್ಲಿಸ್ತೀನಿ.
ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಜಯಪ್ಪನವರು ಅವಿರೋಧವಾಗಿ ಅಧ್ಯಕ್ಷರಾಗಿದ್ದಾರೆ. ಅವರ ಕುಟುಂಬದವರಾಗಿರ್ತಕ್ಕಂಥ ವೆಂಕಟೇಶಪ್ಪನವರು ಕೂಡ ಮುಂದೆ ಸುಮಾರು 20 ವರ್ಷ 15 ವರ್ಷಕ್ಕೆ ಮುಂಚೆ ಅವರು ಸಹ ಅಧ್ಯಕ್ಷರಾಗಿದ್ದರು. ಅವರ ಒಂದು ಕುಟುಂಬ ಒಳ್ಳೆಯ ಗೌರವಾನ್ವಿತವಾಗಿ ಕಾಂಗ್ರೆಸ್ ಪಕ್ಷವಾಗಿ ನಿಷ್ಠೆಯಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಮತ್ತೆ ಅವರ ಫ್ಯಾಮ್ಲಿಗೆ ಅಧ್ಯಕ್ಷರ ಸ್ಥಾನವನ್ನು ಸಿಕ್ಕಿರೋದಕ್ಕೆ ಇಡೀ ಪಂಚಾಯಿತಿಯಲ್ಲೆಲ್ಲ ಇಡೀ ತಾಲೂಕಲ್ಲೇ ಎಲ್ಲರೂ ಅಭಿನಂದಿಸ್ತಾ ಇದ್ದಾರೆ. ನಮ್ಮ ಶರತ್ ಬಚ್ಚೇಗೌಡರಿಗೆ ಹಾಗೂ ಎಲ್ಲ ಗ್ರಾಮಸ್ಥರುಗಳಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ ಅವರ ಅಧ್ಯಕ್ಷರಾಗಿರೋದಕ್ಕೆ.
ಈಗ ಅಧ್ಯಕ್ಷ ಚುನಾವಣೆ ಆಗಿದ್ದು ಜಯಪ್ಪನವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಶಾಸಕರ ಪರವಾಗಿ ಮತ್ತು ಗ್ರಾಮಸ್ಥರ ಎಲ್ಲ ಮುಖಂಡರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾನೆ. ಈಗೇನು ಅಭಿವೃದ್ಧಿ ಕಾರ್ಯಗಳು, ನೀರಿನದಿರ್ಬೋದು, ಚರಂಡಿಗಳ ಕಾರ್ಯಕ್ರಮಗಳಿರ್ಬೋದು ಅಥವಾ ರಸ್ತೆ ಕಾರ್ಯಕ್ರಮಗಳಿರ್ಬೋದು, ನಮ್ಮದೇ ಸರ್ಕಾರ ಮತ್ತು ನಮ್ಮದೇ ಶಾಸಕರಿರೋದ್ರಿಂದ ಇದನ್ನು ತ್ವರಿತಗತಿಯಲ್ಲಿ ಮಾಡುವಂಥ ಅವಕಾಶಗಳು ಜಯಪ್ಪನವ್ರಿಗೆ ಲಭಿಸಿದ್ದಾವೆ. ಏನಿನ್ನ 10 ತಿಂಗಳು ಕಾಲಾವಕಾಶ ಇದೆ, ಆ 10 ತಿಂಗಳನ್ನು ಸದುಪಯೋಗ ಪಡಿಸ್ಕೊಂಡು ಒಂದು ಮಾದರಿ ಪಂಚಾಯತಿಯಾಗಿ ಗಣಗಲೂರು ಪಂಚಾಯತಿನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.